ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಈ ಕಡೆ ರಶ್ಮಿ ಹಾಗೂ ಸಿದ್ದು ಸಹ ಮನೆಗೆ ತಲುಪಿದರು. ರಶ್ಮಿ ಸಹ ಅಕ್ಕಿ ಬೆಲ್ಲದ ಸೇರೊದ್ದು ಆರತಿ ಮಾಡಿದ ನಂತರ ಒಳಗೆ ಬಂದು ದೇವರಿಗೆ ದೀಪ ಹಚ್ಚಿ ಎಲ್ಲವೂ ಒಳ್ಳೆಯದಾಗಲಿ ಎಂದು ಬೇಡಿಕೊಂಡಳು. ನಂತರ ತಾನಿದ್ದ ಗೆಸ್ಟ್ ರೂಮಿಗೆ ತೆರಳಿದಳು. ಆಗ ಪೂರ್ವಿ ಬಂದು ಅವಳಿಗೆ ಜ್ಯುವೆಲರೀಸ್ಗಳನ್ನು ತೆಗೆಯಲು ಸಹಾಯ ಮಾಡಿದ ಬಳಿಕ ಪದ್ಮಾ ಅವರು ಹೇಳಿದ ಹಾಗೆ ಫ್ರೆಶ್ ಆಗಿ ಸ್ವಲ್ಪ ಹೊತ್ತು ಮಲಗಿಕೊಂಡಳು. ರಾತ್ರಿ ಊಟದ ಸಮಯಕ್ಕೆ ರಶ್ಮಿಯನ್ನು ಏಳಿಸಿ ಸಿದ್ದು ಹಾಗೂ ರಶ್ಮಿ ಇಬ್ಬರಿಗೂ ಊಟ ಬಡಿಸಿದರು. ಅವರಿಬ್ಬರ ಊಟವಾದ ಬಳಿಕ ರಶ್ಮಿಗೆ ನೀಲಿ ಬಣ್ಣದ ಸೀರೆಯನ್ನು ಕೊಟ್ಟು ಅವರ ಜೊತೆಗೆ ಒಂದಷ್ಟು ಸಿಂಪಲ್ ಒಡವೆಗಳನ್ನು ಕೊಟ್ಟು ರೆಡಿಯಾಗುವಂತೆ ಹೇಳುತ್ತಾರೆ ಪದ್ಮ. ಅವರ ಮಾತಿಗೆ ತಲೆಯಾಡಿಸಿ ರೆಡಿಯಾಗಲು ಅವಳಿಗೆ ಪೂರ್ವಿ ಸಹಾಯ ಮಾಡುತ್ತಾಳೆ. ನಂತರ ಅವಳ ಕೈಗೊಂದು ಹಾಲಿನ ಲೋಟ ಕೊಟ್ಟ ಪದ್ಮ ಅವಳನ್ನು ಕರೆದುಕೊಂಡು ಬಂದು ಸಿದ್ದುವಿನ ರೂಮಿನ ಬಳಿ ಬಿಡುತ್ತಾರೆ. ಬಾಗಿಲಲ್ಲೇ ನಿಂತ ರಶ್ಮಿಯ ಎದೆಬಡಿತ ಜೋರಾಗಿತ್ತು. ಅದೇ ಭಯದಲ್ಲಿ ಪದ್ಮ ಅವರ ಮುಖವನ್ನೇ ನೋಡುತ್ತಾಳೆ. ಅವಳ ಮುಖಭಾವದಿಂದಲೇ ಅವಳ ಮನಸ್ಸಲ್ಲಿ ಆಗುತ್ತಿದ್ದ ತಳಮಳವನ್ನು ಅರಿತುಕೊಂಡ ಪದ್ಮ,
ರಶ್ಮಿ, ಯಾಕಮ್ಮ ಅಷ್ಟು ಹೆದರಿದ್ದೀಯಾ? ಒಳಗಿರೋದು ಹುಲಿನೋ ಸಿಂಹನೋ ಅಲ್ಲ, ನನ್ನ ಮಗ. ಅದರಲ್ಲೂ ನೀನು ಪ್ರೀತಿಸಿದ ಹುಡುಗ. ಹಾಗಿದ್ಮೇಲೆ ಭಯ ಯಾಕೆ ಪಡ್ತೀಯಾ? ಏನೂ ಆಗಲ್ಲ, ಧೈರ್ಯವಾಗಿ ಹೋಗು ಎಂದು ಅವಳ ಕೆನ್ನೆ ತಟ್ಟಿ ಧೈರ್ಯ ಹೇಳಿ ರೂಮೊಳಗೆ ಕಳುಹಿಸಿ ಬಾಗಿಲೆಳೆದುಕೊಂಡರು. ಒಳಗಡೆಯಿಂದ ಡೋರ್ ಲಾಕ್ ಮಾಡಿದ ರಶ್ಮಿ ರೂಮಿನ ಸುತ್ತಲೂ ಕಣ್ಣಾಡಿಸಿದಳು. ಹೂವಿನಿಂದ ಅಲಂಕಾರವಾಗಿದ್ದ ರೂಮನ್ನು ನೋಡಿ ಅವಳ ಭಯ ದುಪ್ಪಟ್ಟಾಗಿತ್ತು. ಅವಳ ಕೈಗಳು ನಡುಗಲು ಶುರುವಾದಾಗ ಹಾಲಿನ ಲೋಟವನ್ನು ಭದ್ರವಾಗಿ ಹಿಡಿದುಕೊಂಡು ಒಳಗೆ ಬಂದಳು. ಹೃದಯದ ಆಕಾರದಲ್ಲಿ ಅಲಂಕಾರ ಮಾಡಿದ ಬೆಡ್ ಮೇಲೆ ಬಿಳಿ ಪಂಚೆ ಹಾಗೂ ಶರ್ಟ್ ತೊಟ್ಟಿದ್ದ ಸಿದ್ದು ಕುಳಿತು ಅವಳಿಗಾಗಿಯೇ ಕಾಯುತ್ತಿದ್ದ. ಒಂದೊಂದೇ ಹೆಜ್ಜೆ ಇಟ್ಟುಕೊಂಡು ಬರುತ್ತಿದ್ದ ರಶ್ಮಿಯನ್ನು ನೋಡಿ ಕಳೆದು ಹೋಗಿದ್ದ ಸಿದ್ದು. ಅಷ್ಟು ಸುಂದರವಾಗಿ ಕಾಣುತ್ತಿದ್ದಳು ರಶ್ಮಿ. ಅವನ ಬಳಿ ಬಂದವಳು, ಸಿದ್ಧಾರ್ಥವ್ರೆ, ಹಾಲು ಎಂದು ತೊದಲುತ್ತಾ ಹಾಲಿನ ಲೋಟವನ್ನು ಅವನ ಮುಂದೆ ಹಿಡಿದಳು. ಹಾಲು ಹಿಡಿದ ಅವಳ ಕೈ ನಡುಗುತ್ತಿರುವುದನ್ನು ನೋಡಿದವನಿಗೆ ಅವಳು ಎಷ್ಟು ಭಯ ಪಟ್ಟಿದ್ದಾಳೆ ಅನ್ನೋದು ಅರ್ಥವಾಯಿತು. ಎದ್ದು ನಿಂತು ಅವಳ ಕೈಯಿಂದ ಹಾಲಿನ ಲೋಟವನ್ನು ಪಡೆದುಕೊಂಡ ಸಿದ್ದು ಅಲ್ಲೇ ಇದ್ದ ಟೇಬಲ್ ಮೇಲೆ ಇಟ್ಟು ಅವಳ ಗಲ್ಲವನ್ನು ಹಿಡಿದು ಮೇಲೆತ್ತಿ, ಯಾಕ್ರಿ ಅಷ್ಟು ಭಯ ಪಡ್ತಾ ಇದ್ದೀರಾ? ನನ್ನ ನೋಡಿದ್ರೆ ಭಯ ಆಗೋ ಥರ ಇದ್ದೀನಾ ಎಂದು ಕೇಳಿದವನ ಮಾತಿಗೆ ಇಲ್ಲ ಎನ್ನುವಂತೆ ತಲೆಯಾಡಿಸಿದಳು. ಆಗ ಅವಳ ಭುಜವಿಡಿದು ಮಂಚದ ಮೇಲೆ ಕೂರಿಸಿದ ಸಿದ್ದು, ತಗೊಳ್ಳಿ ಹಾಲು ಕುಡಿದು ಸ್ವಲ್ಪ ಸುಧಾರಿಸ್ಕೊಳ್ಳಿ ಎಂದು ಟೇಬಲ್ ಮೇಲೆ ಇಟ್ಟಿದ್ದ ಹಾಲಿನ ಲೋಟವನ್ನು ರಶ್ಮಿಯ ಕೈಗೆ ಕೊಡುತ್ತಾನೆ. ಅದು ನೀವು ಮೊದಲು ಕುಡಿಬೇಕಂತೆ ಎಂದು ಮೆಲ್ಲಗೆ ಹೇಳಿದವಳ ಮಾತಿಗೆ ಒಂದು ಗುಟುಕು ಕುಡಿದು, ತಗೊಳ್ಳಿ ಈಗ ಕುಡೀರಿ ಎಂದು ಅವಳಿಗೆ ಕೊಟ್ಟನು. ನಂತರ ಪೂರ್ತಿ ಹಾಲನ್ನು ಕುಡಿದವಳಿಗೆ ಖಾಲಿ ಲೋಟವನ್ನು ಪಡೆದು ಟೇಬಲ್ ಮೇಲೆ ಇಟ್ಟು ಅವಳ ಕೈಯನ್ನು ತನ್ನ ಕೈಗೆ ತೆಗೆದುಕೊಂಡ. ನೋಡಿ, ನೀವು ಯಾಕಿಷ್ಟು ಭಯ ಪಡ್ತಿದ್ದೀರಾ ಅನ್ನೋದು ನನಗೆ ಗೊತ್ತು ಎಂದು ಅವಳ ಮುಖವನ್ನು ತನ್ನ ಕಡೆ ತಿರುಗಿಸಿಕೊಂಡು, ರೀ ರಶ್ಮಿ, ನಿಮ್ಮ ಒಪ್ಪಿಗೆ ಇಲ್ಲದೆ ನಾನು ಮುಂದುವರಿತೀನಿ ಅಂತ ನಿಮ್ಗನ್ಸುತ್ತಾ ಎಂದು ಕೇಳಿದವನ ಕಣ್ಣುಗಳನ್ನೇ ನೋಡುತ್ತಾಳೆ ರಶ್ಮಿ. ಆಗ ಅವಳಿಗೆ ಕಣ್ಣಲ್ಲೇ ಸಮಾಧಾನ ಮಾಡಿ, ಇದಕ್ಕೆಲ್ಲ ನೀವು ಈಗಲೇ ರೆಡಿ ಇಲ್ಲ ಅಂದರೆ it's okay, ನಾನು ನಿಮ್ಮನ್ನು ಬಲವಂತ ಮಾಡಲ್ಲ. ಇದಕ್ಕೆಲ್ಲ ನಮ್ಮ ಹತ್ರ ಇನ್ನೂ ತುಂಬ ಟೈಮ್ ಇದೆ, ಸೊ ಚಿಂತೆ ಮಾಡಬೇಡಿ, ಈಗ ನೆಮ್ಮದಿಯಾಗಿ ಮಲ್ಕೊಳ್ಳಿ ಎಂದು ಹೇಳಿ ಎದ್ದು ನಿಂತನು. ಅವನ ಮಾತು ಕೇಳಿ ರಶ್ಮಿ ಭಾವುಕಳಾಗಿದ್ದಳು. ದೇಹದ ತುಡಿತಕ್ಕೆ ಸಿಲುಕಿ ಮದುವೆಗೂ ಮುಂಚೆಯೇ ತಪ್ಪು ಮಾಡೋ ಈ ಕಾಲದಲ್ಲಿ ಮದುವೆಯಾದರೂ ಸಹ ಹೆಂಡತಿಯ ಒಪ್ಪಿಗೆ ಇಲ್ಲದೆ ಅವಳ ಮೈ ಮುಟ್ಟಲ್ಲ ಎಂದಿದ್ದನ್ನು ಕೇಳಿ ಅವಳಿಗೆ ಸಿದ್ದುವಿನ ಮೇಲೆ ಹೆಮ್ಮೆ ಗೌರವ ಮೂಡಿತ್ತು. ಇಂಥ ಹುಡುಗನನ್ನು ಪಡೆಯಲು ತಾನೆಷ್ಟು ಪುಣ್ಯ ಮಾಡಿದ್ದೆ ಎಂದುಕೊಂಡಳು. ಅವನ ಈ ಮಾತುಗಳಿಂದ ಅವಳ ಮನಸ್ಸಿನಲ್ಲಿ ಇದ್ದ ಭಯ ಕಮ್ಮಿಯಾಗಿತ್ತು. ಹಾಗೆ ಅವನನ್ನು ಕಾಯಿಸೋಕೆ ಇಷ್ಟ ಇರಲಿಲ್ಲ ಅವಳಿಗೆ. ತಾವು ಸಂಪೂರ್ಣವಾಗಿ ಗಂಡ ಹೆಂಡತಿಯಾಗಬೇಕು ಎಂದು ನಿರ್ಧರಿಸಿದ ರಶ್ಮಿ ತಾನೂ ಸಹ ಎದ್ದು ನಿಂತು, ಸಿದ್ಧಾರ್ಥವ್ರೆ, ಅದು ನನಗೆ ಒಪ್ಪಿಗೆ ಇದೆ ಎಂದು ತಲೆ ಬಗ್ಗಿಸಿ ನೆಲ ನೋಡುತ್ತಾ ಹೇಳಿದಳು ರಶ್ಮಿ.
ಅವಳು ಒಪ್ಪಿಗೆ ಇದೆ ಎಂದು ಧೈರ್ಯದಿಂದ ಹೇಳಿದ್ದನ್ನು ಕೇಳಿ ಸಿದ್ದುಗೂ ಖುಷಿಯಾಯಿತು. ಹಾಗೆ ಅವಳನ್ನು ಸ್ವಲ್ಪ ಕಾಡಿಸೋ ಮನಸ್ಸಾಯಿತು. ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ ರಶ್ಮಿ, ಯಾವುದಕ್ಕೆ ಒಪ್ಪಿಗೆ ಇದೆ ಎಂದು ಛೇಡಿಸೋ ಹಾಗೆ ಕೇಳಿದ. ಗೊತ್ತಿದ್ದೂ ಹೀಗೆ ಕೇಳುತ್ತಿರುವ ಸಿದ್ದುವನ್ನು ನೋಡಿ ಕೆನ್ನೆ ಕೆಂಪು ಮಾಡಿಕೊಂಡ ರಶ್ಮಿ ಅವನಿಗೆ ಬೆನ್ನು ಮಾಡಿ ನಿಂತು, ಅದೇ ನೀವು ಆಗಲೇ ಹೇಳಿದ್ರಲ್ಲ, ಅದಕ್ಕೆ ಒಪ್ಪಿಗೆ ಇದೆ ಎಂದು ನಾಚುತ್ತಾ ಹೇಳಿದಳು. ಆಗ ಹಿಂದಿನಿಂದ ಅವಳನ್ನು ತಬ್ಬಿಕೊಂಡ ಸಿದ್ದು ಅವಳ ಕಿವಿಗೆ ಮುತ್ತು ಕೊಟ್ಟು, ಆಗಲೇ ನಾನು ಏನು ಹೇಳಿದೆ ಅನ್ನೋದು ನನಗೆ ಮರ್ತೋಯ್ತು ರೀ, ಸ್ವಲ್ಪ ನೆನಪಿಸ್ತೀರಾ ಎಂದು ಮೋಹಕವಾಗಿ ಹೇಳಿದ. ಅವನ ಸನಿಹಕ್ಕೆ ಅವಳ ಮೈ ನಡುಗಿತು. ಕಣ್ಣು ಮುಚ್ಚಿ ಸುಮ್ಮನೆ ನಿಂತುಕೊಂಡು ಬಿಟ್ಟಳು. ನಂತರ ಅವಳನ್ನು ಕಾಡಿಸಿದ್ದು ಸಾಕು ಎಂದುಕೊಂಡ ಸಿದ್ದು ಅವಳನ್ನು ತನ್ನ ತೋಳಿನಲ್ಲಿ ತೆಗೆದುಕೊಂಡು ಬೆಡ್ ಮೇಲೆ ನಿಧಾನವಾಗಿ ಮಲಗಿಸಿದನು. ನಂತರ ಅವಳ ಮೃದುವಾದ ಪಾದಗಳಿಗೆ ತುಟಿ ಒತ್ತಿದನು. ರಶ್ಮಿಯ ಮೈಯಲ್ಲಿ ಮಿಂಚಿನ ಸಂಚಾರವಾಗುವಂತೆ ಭಾಸವಾಯಿತು. ನಿಧಾನವಾಗಿ ಮೇಲೆ ಬಂದ ಸಿದ್ದು ಅವಳ ಸೀರೆಯ ಸೆರಗನ್ನು ಸರಿಸಿ ಬರಿದಾದ ಅವಳ ನಡುವಿಗೆ ಮುತ್ತು ಕೊಟ್ಟನು. ನಂತರ ಅವಳ ಮುಖದತ್ತಿರ ಮುಖ ತಂದವನು, ರೀ ರಶ್ಮಿ, ನಾವು ಸಂಪೂರ್ಣವಾಗಿ ಗಂಡ ಹೆಂಡತಿಯಾಗಲು ನೀವು ಮನಸ್ಫೂರ್ತಿಯಾಗಿ ಒಪ್ಪಿಕೊಂಡಿದ್ದೀರಾ ಅಲ್ವಾ? ನಾನು ಮುಂದುವರೆಯಬಹುದು ಅಲ್ವಾ ಎಂದು ಮತ್ತೊಮ್ಮೆ ಕೇಳಿದನು. ಅವಳು ಮತ್ತೊಮ್ಮೆ ಹೌದು ಎಂದು ಖಚಿತಪಡಿಸಿದ ನಂತರ ಅವಳ ತುಟಿಗಳಿಗೆ ಲಗ್ಗೆ ಇಟ್ಟಿದ್ದ ಸಿದ್ದು. ಅಂದಿನ ರಾತ್ರಿ ಸಂಪೂರ್ಣವಾಗಿ ಗಂಡ ಹೆಂಡತಿಯಾಗಿ ತಮ್ಮ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು ಸಿದ್ಧಾರ್ಥ್ ಹಾಗೂ ರಶ್ಮಿ. ಇಂಚರಾಳನ್ನು ಮನೆ ತುಂಬಿಸಿಕೊಂಡ ನಂತರ ಮದುವೆಯ ಓಡಾಟಗಳಿಂದ ಸುಸ್ತಾಗಿದ್ದ ಕಾರಣ ಅವಳಿಗೆ ರೆಸ್ಟ್ ಮಾಡೋಕೆ ಹೇಳಿದರು ಪರಿಮಳ. ರಾತ್ರಿಯ ಸಮಯಕ್ಕೆ ಅವಳನ್ನು ಕರೆದು ವಿವಾನ್ ಜೊತೆಯಲ್ಲಿ ಊಟಕ್ಕೆ ಬಡಿಸಿದ ನಂತರ ಕುಸುಮ ಹಾಗೂ ವಿನುತಾ ಇಬ್ಬರೂ ಸೇರಿಕೊಂಡು ಕೆಂಪು ಬಣ್ಣದ ರೇಷ್ಮೆ ಸೀರೆ ಉಡಿಸಿ ಅದಕ್ಕೆ ತಕ್ಕಂತೆ ಒಡವೆಗಳನ್ನು ಹಾಕಿ ಅವಳ ಉದ್ದ ಕೂದಲಿಗೆ ಹೂ ಮುಡಿಸಿ ಲೈಟಾಗಿ ಮೇಕಪ್ ಮಾಡಿ ದಂತದ ಗೊಂಬೆಯಂತೆ ಇಂಚರಾಳನ್ನು ರೆಡಿ ಮಾಡಿದರು. ಸುಂದರವಾಗಿ ಕಾಣುತ್ತಿದ್ದ ಇಂಚರಾಗೆ ತಮ್ಮ ಕೈಗಳಿಂದ ದೃಷ್ಟಿ ತೆಗೆದ ಕುಸುಮ, ನೀನಿಷ್ಟು ಮುದ್ದಾಗಿರೋದಕ್ಕೆ ನನ್ನ ಅಳಿಯ ನಿನಗೆ ಬಿದ್ದಿರೋದು, ಅವನನ್ನು ಜಾಸ್ತಿ ಸತಾಯಿಸಬೇಡ ಎಂಬ ಅವರ ಮಾತಿಗೆ ಮುಗುಳು ನಕ್ಕಳು ಇಂಚರ.
ನಂತರ ಪರಿಮಳ ಹಾಗೂ ಕುಸುಮ ಇಬ್ಬರೂ ಸಹ ಅವಳನ್ನು ವಿವಾನ್ ರೂಮಿನ ಬಳಿ ಕರೆತಂದರು. ಪರಿಮಳ ಅವರು ಹಾಲು ಹಿಡಿದು ನಿಂತಿದ್ದ ಇಂಚರಾಳನ್ನು ಒಮ್ಮೆ ನೋಡಿದರು. ಅವಳ ಮುಖದಲ್ಲಿ ಇಂದು ತಮ್ಮ ಫಸ್ಟ್ ನೈಟ್ ಅನ್ನೋ ಅಂಜಿಕೆ, ತಳಮಳ, ಭಯ, ನಾಚಿಕೆ ಇದ್ಯಾವುದೂ ಇದ್ದ ಹಾಗೆ ಕಾಣಲಿಲ್ಲ. ಎಂದಿನಂತೆ ನಾರ್ಮಲ್ ಆಗೇ ಇದ್ದಾಳೆ ಅನ್ನಿಸಿದಾಗ ನಿಟ್ಟುಸಿರು ಬಿಟ್ಟರು. ಸ್ವಲ್ಪ ದಿನದಲ್ಲಿ ಅವರೇ ಸರಿ ಹೋಗ್ತಾರೆ ಎಂದುಕೊಂಡು ಅವಳನ್ನು ಒಳಗೆ ಕಳುಹಿಸಿ ಬಾಗಿಲಾಕಿಕೊಂಡರು. ಡೋರ್ ಲಾಕ್ ಮಾಡಿ ಒಳಗೆ ಬಂದ ಇಂಚರಾಗೆ ರೂಮ್ ಪೂರ್ತಿ ರೆಡ್ ರೋಸ್ಗಳಿಂದ ಅಲಂಕಾರವಾಗಿರುವುದನ್ನು ನೋಡಿ, ನಂತರ ಬಿಳಿ ಪಂಚೆ ಹಾಗೂ ಶರ್ಟ್ ತೊಟ್ಟು ಒಂದು ರೀತಿಯ ಚಡಪಡಿಕೆಯಲ್ಲಿಯೇ ಕುಳಿತಿದ್ದ ವಿವಾನ್ನನ್ನು ನೋಡಿ ನಗು ಬಂದಿತು.
ಆದರೆ ಸ್ವಲ್ಪ ದಿನ ಅವನನ್ನು ಕಾಡಿಸಬೇಕು ಎಂದುಕೊಂಡಿದ್ದ ಇಂಚರ ಮುಖದ ಮೇಲೆ ಕೋಪವಿರುವಂತೆ ನಟಿಸುತ್ತಾ ಅವನ ಬಳಿಗೆ ಬಂದು, ತಗೋ ಎಂದು ಅವನ ಮುಖದ ಮುಂದೆ ಹಾಲಿನ ಲೋಟವನ್ನು ಚಾಚಿದಳು. ತಲೆ ಎತ್ತಿ ಅವಳನ್ನು ನೋಡಿದ ವಿವಾನ್ಗೆ ಕೆಂಗಣ್ಣು ಬಿಡುತ್ತಾ ನಿಂತಿದ್ದ ಇಂಚರಾನ್ನು ನೋಡಿ, ಮೇಡಮ್ ಅವರ ಮೂಡ್ ಇನ್ನೂ ಸರಿ ಹೋಗಿಲ್ಲ ಅನಿಸುತ್ತೆ ಎಂದು ತನ್ನಲ್ಲೇ ಅಂದುಕೊಂಡು ಹಾಲಿನ ಲೋಟವನ್ನು ತೆಗೆದುಕೊಳ್ಳುತ್ತಾನೆ. ನಂತರ ಸ್ವಲ್ಪ ಹಾಲನ್ನು ಕುಡಿದು ಅವಳಿಗೆ ಕೊಡೋಕೆ ಹೋದಾಗ, ನನಗೆ ಬೇಡ, ನಾನು ಹಾಲು ಕುಡಿಯಲ್ಲ ಎಂದು ಬಿರುಸಾಗಿ ಹೇಳಿ ಕನ್ನಡಿ ಮುಂದೆ ಕುಳಿತು ತಾನು ಮಾಡಿಕೊಂಡು ಬಂದಿರುವ ಅಲಂಕಾರವನ್ನು ತೆಗೆಯಲು ಶುರು ಮಾಡಿದಳು. ಆಗ ವಿವಾನ್, ಇಂಚರ ಇರಲಿ ಬಿಡು, ಚೆನ್ನಾಗಿ ಕಾಣ್ತಾ ಇದೆ, ಅದನ್ನು ಯಾಕೆ ಈಗಲೇ ತೆಗಿತೀಯಾ ಎಂದು ಹೇಳಿದವನಿಗೆ ಒಂದು ಖಡಕ್ ಲುಕ್ ಕೊಟ್ಟಳು ಅಷ್ಟೆ. ಮತ್ತೇನು ಮಾತಾಡದೆ ಹಾಲು ಕುಡಿದು ಮುಗಿಸಿ ಸುಮ್ಮನೆ ಕುಳಿತುಕೊಂಡು ಬಿಟ್ಟನು ವಿವಾನ್. ಭಾರವಾಗಿದ್ದ ಹೂವನ್ನು ತೆಗೆಯಲು ಕಷ್ಟಪಡುತ್ತಿದ್ದ ಇಂಚರಾಳನ್ನು ನೋಡಿ, ನಾನು ಹೆಲ್ಪ್ ಮಾಡಲಾ ಎಂದ. ಹೇಗಾದರೂ ಮಾಡಿ ಅವಳ ಮೂಡ್ ಸರಿ ಮಾಡೋಕೆ ಅವನೇ ಮಾತಾಡಿಸೋಕೆ ಪ್ರಯತ್ನ ಮಾಡುತ್ತಿದ್ದ. ಈಗ ನೀನು ಮಾಡಿರೋದೇ ಸಾಕು, ಮತ್ತೆ ನಿನ್ನ ಹೆಲ್ಪ್ ಬೇಕಾಗಿಲ್ಲ ಎಂದು ಹೇಳಿದವಳ ಮಾತಿಗೆ ತನ್ನ ಹಣೆ ತೀಡಿಕೊಂಡ. ನಂತರ ಜಡೆ ಬಿಚ್ಚಿ ಅವಳು ಹಾಕಿದ್ದ ಒಡವೆಗಳೆಲ್ಲವನ್ನೂ ಬಿಚ್ಚಿ ಅದನ್ನೆಲ್ಲ ತೆಗೆದಿಟ್ಟಳು. ಡ್ರೆಸ್ ಚೇಂಜ್ ಮಾಡಬೇಕು ಅಂದುಕೊಂಡವಳಿಗೆ ತನ್ನ ಯಾವ ಬಟ್ಟೆಯೂ ಇನ್ನೂ ಈ ರೂಮಿಗೆ ಶಿಫ್ಟ್ ಆಗಿಲ್ಲ ಅನ್ನೋದು ನೆನಪಾಗಿ ಕಣ್ಣು ತೇಲಿಸಿದಳು. ಅವಳಿಗೆ ಸೀರೆಯಲ್ಲಿ ಮಲಗಿ ಅಭ್ಯಾಸ ಇರಲಿಲ್ಲ. ಬೇರೆ ಯಾವ ದಾರಿಯೂ ಇರದ ಕಾರಣ ಹೇಗೋ ಇವತ್ತೊಂದು ದಿನ ಇದರಲ್ಲೇ ಅಡ್ಜಸ್ಟ್ ಮಾಡಿಕೊಂಡರೆ ಆಯಿತು ಎಂದುಕೊಂಡು ಮಲಗೋಕೆ ಅಣಿಯಾದಳು. ವಿವಾನ್ ಇನ್ನೂ ಹಾಗೆ ಕುಳಿತಿರೋದನ್ನು ನೋಡಿದ ಇಂಚರ, ಇವತ್ತೆಲ್ಲ ಹೀಗೆ ಕೂತು ಜಾಗರಣೆ ಮಾಡಬೇಕು ಅಂದ್ಕೊಂಡಿದ್ದೀಯಾ? ಜಾಗ ಬಿಡು, ನಾನು ಮಲ್ಕೋಬೇಕು ಎಂದಳು.
ಈಗಿನ್ನೂ 8:30, ಇಷ್ಟು ಬೇಗ ಮಲ್ಕೋತೀಯಾ ಎಂದನು. ಇನ್ನೇನು ಮಾಡಬೇಕು, ರಾತ್ರಿಯೆಲ್ಲ ನಿನ್ನ ಜೊತೆ ಕೂತ್ಕೊಂಡು ನಾನು ಭಜನೆ ಮಾಡಬೇಕಾ ಎಂದು ಸಿಡುಕಿದಳು. ಅದು ಹಾಗಲ್ಲ, ಇವತ್ತು ನಮ್ಮ ಫಸ್ಟ್ ನೈಟ್ ಅಲ್ವಾ ಎಂದು ಅಮಾಯಕನ ಹಾಗೆ ಮುಖ ಮಾಡುತ್ತಾ ಹೇಳಿದ ವಿವಾನ್. ಆಗ ತನ್ನ ಕಣ್ಣನ್ನು ಕಾಸಗಲ ಮಾಡಿದ ಇಂಚರ, ನನ್ನ ಯಾಮಾರಿಸಿ ಮದುವೆ ಆಗಿದ್ದಲ್ಲದೆ ನಿನಗೆ ಫಸ್ಟ್ ನೈಟ್ ಮಾಡ್ಕೊಳ್ಳೋ ಆಸೆ ಬೇರೆ ಇಟ್ಕೊಂಡಿದ್ಯಾ? ಇಷ್ಟೆಲ್ಲ ಆದರೂ ನಾನು ಸುಮ್ಮನೆ ಇರೋದು ನಿನ್ನ ಪುಣ್ಯ. ಈಗ ಫಸ್ಟ್ ನೈಟ್ ನೆಪ ಮಾಡ್ಕೊಂಡು ನನ್ನ ಹತ್ರ ಬಂದ್ಯೋ ಕಾಲು ಮುರಿದು ಕೈ ಕೊಡ್ತೀನಿ, ಹುಷಾರ್ ಎಂದು ಅವನಿಗೆ ಜೋರು ಮಾಡಿ, ಹೋಗು ಸೋಫಾ ಮೇಲೆ ಮಲ್ಗೋ ಎಂದಳು. ಏನು, ನಾನು ಸೋಫಾ ಮೇಲೆ ಮಲ್ಕೋಬೇಕಾ ಎಂದು ಕೇಳಿದನು ಹುಬ್ಬು ಬೆಸೆದು. ನೀನು ಮಲಗದೆ ಇನ್ನೇನು ನಾನು ಮಲ್ಕೋಬೇಕಾ? ಅಲ್ಲ ಇಂಚರ, ಇಷ್ಟು ದೊಡ್ಡ ಬೆಡ್ ಇರಬೇಕಾದ್ರೆ ಸೋಫಾ ಮೇಲೆ ಯಾಕೆ ಮಲ್ಕೋಬೇಕು? ಪ್ಲೀಸ್ ನಾನು ಇಲ್ಲೇ ಮಲ್ಕೋತೀನಿ ಎಂದನು. ಪಾಪ, ತನ್ನ ರೂಮ್ನಲ್ಲಿ ತಾನೇ ಮಲಗೋಕೆ ರಿಕ್ವೆಸ್ಟ್ ಮಾಡೋ ಪರಿಸ್ಥಿತಿ ಬಂದಿತ್ತು ವಿವಾನ್ಗೆ. ಇಲ್ಲ, ಆಗಲ್ಲ, ಇವತ್ತ್ಯಾಕೋ ನಿನ್ನ ಮೇಲೆ ನಂಬಿಕೆ ಬರ್ತಾ ಇಲ್ಲ ನನಗೆ. ಸೊ ನೀನು ಸೋಫಾ ಮೇಲೆ ಮಲ್ಕೋ, ಇಲ್ಲ ಅಂದರೆ ಎಲ್ಲರಿಗೂ ಗೊತ್ತಾಗೋ ಹಾಗೆ ರೂಮ್ನಿಂದ ಆಚೆ ಹಾಕಬೇಕಾಗುತ್ತೆ. ಸೊ ಡಿಸೈಡ್ ಮಾಡು ಯಾವ್ದು ಬೆಟರ್ ಅಂತ ಎಂದು ಅವನಿಗೆ ಆಪ್ಷನ್ ಕೊಟ್ಟು ತಾನು ಹೋಗಿ ಬೆಡ್ ಮೇಲೆ ಮಲಗಿಕೊಂಡಳು. ಆಗ ಕಬೋರ್ಡ್ನಿಂದ ಒಂದು ಬೆಡ್ಶೀಟ್ ತೆಗೆದುಕೊಂಡ ವಿವಾನ್, ಇರಲಾರ್ದೆ ಇರುವೆ ಬಿಟ್ಕೊಂಡ್ರು ಅಂತಾರಲ್ಲ, ಅದು ಇದೇ ಇರಬೇಕು. ಇವಳು ಬಜಾರಿ ಅಂತ ಗೊತ್ತಿದ್ದು ಗೊತ್ತಿದ್ದು ಇವಳೇ ಬೇಕು ಅಂತ ಅಷ್ಟೆಲ್ಲ ಸರ್ಕಸ್ ಮಾಡಿ ಮದುವೆ ಆಗಿದ್ದಕ್ಕೆ ಇದೆಲ್ಲ ಆಗಬೇಕಾಗದೆ ನನಗೆ, ಎಲ್ಲ ನನ್ನ ಕರ್ಮ ಎಂದು ಇಂಚರಾಗೂ ಕೇಳಿಸುವಂತೆ ಗೊಣಗಿಕೊಂಡು ಸೋಫಾ ಮೇಲೆ ಮಲಗಿಕೊಂಡ. ಅವನ ಫಜೀತಿ ನೋಡಿ ಇಂಚರಾಗಂತೂ ನಗು ತಡೆಯೋಕೆ ಆಗುತ್ತಿರಲಿಲ್ಲ. ಅವನಿಗೆ ಬೆನ್ನು ಕಾಣೋ ಹಾಗೆ ಮಲಗಿ ಬಾಯಿಗೆ ಕೈ ಅಡ್ಡ ಇಟ್ಟುಕೊಂಡು ನಗುತ್ತಿದ್ದಳು. ಮದುವೆ ಗಂಡು ಯಾರು ಅಂತ ಗೊತ್ತಿಲ್ಲದೆ ಬೇರೆ ಯಾರನ್ನೋ ಮದುವೆ ಆದೆ ಅಂತ ನಾನು ಎಷ್ಟು ಗೋಳಾಡೋ ಹಾಗೆ ಮಾಡಿದ್ರಿ ಅಲ್ವಾ? ಕೊನೆ ಪಕ್ಷ ನೀನೂ ಹೇಳಲಿಲ್ಲ, ಅದಕ್ಕೆ ಈ ರೀತಿ ರಿವೆಂಜ್ ತಗೋತಾ ಇರೋದು. ಆದರೂ ಏನೋ ಒಂಥರ ಮಜಾ ಇದೆ ಎಂದು ತನ್ನಲ್ಲೇ ಹೇಳಿಕೊಂಡು ನಕ್ಕು ಮಲಗಿಕೊಳ್ಳುತ್ತಾಳೆ. ರಾತ್ರಿ 11:30ಗೆ ಎಚ್ಚರ ಆದ ಇಂಚರ ಸ್ವಲ್ಪ ನೀರು ಕುಡಿದು ವಿವಾನ್ ಕಡೆ ಒಮ್ಮೆ ಕಣ್ಣಾಡಿಸುತ್ತಾಳೆ. ಅಷ್ಟು ಚಿಕ್ಕ ಸೋಫಾದಲ್ಲಿ ಅವನಿಗೆ ಕಂಫರ್ಟಬಲ್ ಆಗಿ ಮಲಗೋಕೆ ಆಗುತ್ತಿರಲಿಲ್ಲ. 5 ನಿಮಿಷಕ್ಕೊಮ್ಮೆ ಮಗ್ಗಲು ಬದಲಾಯಿಸುತ್ತಲೇ ಇರೋದನ್ನು ನೋಡಿ ಪಾಪ ಎನಿಸಿತು ಇಂಚರಾಗೆ.
ವಿವಾನ್, ಏ ವಿವಾನ್ ಎಂದು ಅವನ ಹತ್ತಿರ ಹೋಗಿ ಕರೆಯುತ್ತಾಳೆ. ನಿದ್ದೆಗಣ್ಣಿನಲ್ಲೇ ಅವಳನ್ನು ನೋಡಿದ ವಿವಾನ್, ಯಾಕಿಂಚರ, ಏನಾಯಿತು, ಏನಾದರೂ ಬೇಕಿತ್ತಾ ಎಂದು ಕೇಳಿದವನನ್ನು ನೋಡಿ ಮುದ್ದುಕ್ಕಿತ್ತು ಇಂಚರಾಗೆ. ತಾನು ಅಷ್ಟೆಲ್ಲ ಕಾಟ ಕೊಟ್ಟರೂ ತನ್ನ ಬಗ್ಗೆ ಕೇರ್ ತೋರಿಸುತ್ತಾ ಇದ್ದಾನಲ್ಲ ಎಂದು. ಏನು ಬೇಡ, ನಿನಗೆ ಸೋಫಾ ಮೇಲೆ ಮಲ್ಗೋಕೆ ಆಗ್ತಿಲ್ಲ, ಅದಕ್ಕೆ ಬೆಡ್ ಮೇಲೆ ಬಂದು ಮಲ್ಗೋ ಎಂದಳು. ಆಗಲೇ ಕೇಳಿದ್ದಕ್ಕೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಂದೆ ಎಂದನು. ಹಾಂ, ಈಗಲೂ ಇಲ್ಲ, ಆದರೂ ಹೋಗ್ಲಿ ಪಾಪ ಅಂತ ಕರೀತಾ ಇದ್ದೀನಷ್ಟೆ. ಇಷ್ಟ ಇದ್ದರೆ ಬಾ, ಇಲ್ಲ ಅಂದರೆ ಇಲ್ಲೇ ಮಲ್ಕೋ, ನನಗೇನು ಎಂದು ಹೇಳಿ ಬಂದು ಮಲಗಿದಳು. ಸೋಫಾದ ಮೇಲೆ ಮಲಗೋಕೆ ಆಗುತ್ತಿರಲಿಲ್ಲ, ಆದ ಕಾರಣ ಅವನು ಬಂದು ಬೆಡ್ ಮೇಲೆ ಮಲಗಿಕೊಂಡನು. ಅವನು ಬಂದು ಮಲಗಿದ್ದನ್ನು ನೋಡಿದ ಇಂಚರಾಗೆ ಖುಷಿಯಾಗಿತ್ತು. ಆದರೂ ತೋರಿಸಿಕೊಳ್ಳದೆ, ಏನೋ ಹೋಗಲಿ ಪಾಪ ಅಂತ ನನ್ನ ಪಕ್ಕ ಮಲ್ಗೋಕೆ ಬಿಟ್ಟಿದ್ದೀನಿ, ಇದನ್ನೇ ಅಡ್ವಾಂಟೇಜ್ ತಗೊಂಡು ಹತ್ತಿರಕ್ಕೇನಾದರೂ ಬಂದ್ಯೋ ಮತ್ತೆ ಸೋಫಾನೇ ಗತಿ ನಿನಗೆ, ನೆನಪಿರಲಿ ಎಂದು ಅವನಿಗೆ ವಾರ್ನಿಂಗ್ ಕೊಟ್ಟು ಮಲಗಿಕೊಳ್ಳುತ್ತಾಳೆ.
ಸ್ವಲ್ಪ ಸಮಯದ ನಂತರ ಕಳ್ಳಬೆಕ್ಕಿನಂತೆ ಕಣ್ಣು ಬಿಟ್ಟ ಇಂಚರ ಅವನನ್ನು ನೋಡುತ್ತಾಳೆ. ಅವನು ಮಲಗಿರುವುದನ್ನು ಖಾತ್ರಿಪಡಿಸಿಕೊಂಡ ನಂತರ ಅವನ ಬಳಿಗೆ ಸರಿದು, ನನ್ನ ಮುದ್ದು ಹಿಟ್ಲರ್ ನೀನು ಎಂದು ನಿಧಾನವಾಗಿ ಅವನ ಕೆನ್ನೆಗಿಲ್ಲಿದಳು. ನಂತರ ಅವನ ಕೆನ್ನೆಗೊಂದು ಸಿಹಿ ಮುತ್ತು ಕೊಟ್ಟು ಸ್ವಲ್ಪ ಹೊತ್ತು ಅವನನ್ನು ಮುದ್ದು ಮಾಡಿ ನಂತರ ಅವನ ಎದೆ ಮೇಲೆ ತಲೆಯಿಟ್ಟು ಅವನನ್ನು ತಬ್ಬಿಕೊಂಡು ಮಲಗಿದಳು.
ಮುಂದುವರಿಯುವುದು.